ಛತ್ರಪತಿ ಶಿವಾಜಿ ಮಹಾರಾಜ್ ಅಂದ್ರೆ ಒಂದು ಮುಸ್ಲಿಂ ವಿರೋಧಿ ಅಂತ ಹೇಳಿ ಯುವಕರಿಗೆ ಮುಂದೆ ಹೇಳ್ಕೊಡ್ಬೇಕು ಏನಿದೆ ಛತ್ರಪತಿ ಶಿವಾಜಿ ಮಹಾರಾಜ್ ಹಿಸ್ಟ್ರಿನೇ ಗೊತ್ತಿಲ್ಲ. ಯಾರನ್ನ ನೋಡ್ರಿ ಬರೇ ಛತ್ರಪತಿ ಶಿವಾಜಿ ಮಹಾರಾಜ್ ಅಂದ್ರೆ ಒಂದು ಮುಸ್ಲಿಂ ವಿರೋಧಿ ಅಂತ ಹೇಳಿ. ಕೊನೆಯದಾಗಿ ಹೇಳಿ ಹೇಳ್ಸಕ್ ಬಯಸ್ತೀನಿ, ಮೊನ್ನೆನೂ ಬಂದಾಗ ಹೇಳಿದ್ದೆ, ನೀವು ಪತ್ರಿಕಾ ಮಾಧ್ಯಮ ಇದ್ದೀರಿ, ಔರಂಗಜೇಬ್ ಅಡ್ವೈಸರ್ ಯಾರು? ಕುಲಕರ್ಣಿ ಅಂತ. ಯಾರು? ಯಾರು? ಯಾರು ಕೋನ್ ಹೋತಾ ಔರಂಗಜೇಬ್ ಅಡ್ವೈಸರ್ ಕೋನ್ ಹೋತಾ? ಕುಲಕರ್ಣಿ ಮನು ಮಾನುಸ್ ಹೋತಾ त्या ಔರಂಗಜೇಬ್चा ಅಡ್ವೈಸರ್. ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ ಅಡ್ವೈಸರ್ ಯಾರು? ರುಸ್ತುಮೆ ಜಮಾಲ್. ಯಾರವರು? ಯಾರು ಓದ್ಕೊಂಡ್ರೆ ಯಾವಾಗನ? ಯಾರ ಭಾಷಣ ವಾಟ್ಸಪ್ನ ಬಂದ್ಬಿಡ್ತವೆ, ಕೇಳ್ಬಿಡೋದು. ಭಗವಾ ಕಲರ್ ಯಾರ್ದು? ಯಾರು ಭಗವಾ ಕಲರ್? ಯಾರು ಭಗವಾ ಕಲರ್ ಯಾರ್ದು? ಸಂಘ ಓ ಸಾಹೇಬ್ ಪೇಟೆಗೆ ಹತ್ಲಾಕಿ. ಭಗವಾ ಕಲರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸ್ವರಾಜನ್ನ ಈ ದೇಶಕ್ಕೆ ಮೊದಲನೇ ಬಾರಿಗೆ ಇಲ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನು ತಂದಿರತಕ್ಕಂಥದ್ದು ಯಾರೇ ಇದ್ರೆ ಅದು ಹೆಮ್ಮೆಯನ್ನ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಭಗವಾ ಕಲರ್ ನಮ್ದೇ, ಸ್ವರಾಜ್ ಅಂತಕ್ಕಂಥ ಹಿಂದೂ ಸ್ವರಾಜ್ ಅಂತಕ್ಕಂಥ ಕಾನ್ಸೆಪ್ಟ್ ತಂದಿದ್ದು ನಾವು. ಆದ್ರೆ ನಾವೆಲ್ಲರೂ ಮರಾಠರು, ವಿಶೇಷವಾಗಿ ನಾವು ಛತ್ರಪತಿ ಶಿವಾಜಿ ಮಹಾರಾಜ ಹಿಂದೂಗಳು, ಈ ಭಾರತ ದೇಶದ ಹಿಂದೂಗಳು ನಾವು. ನೀವು ಯಾವುದೋ ಕಾನ್ಸೆಪ್ಟ್ ನಲ್ಲಿ ಯಾವುದೋ ಟ್ರೈನಿಂಗ್ ಕೊಡ್ತಾರೆ, ಅದಕ್ಕೆ ದಯಮಾಡಿ ಹೋಗ್ಬೇಡಿ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂತ ಈ ದೇಶದ ಸಂಸ್ಕೃತಿಯನ್ನ, ಐಕ್ಯತೆಯನ್ನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ ನಿಮಗೆ. ನೀವು ಎಲ್ಲಿವರೆಗೆ ಯೋಚನೆಗಳು ಮಾಡೋದಿಲ್ಲ, ನಮಗೆ ಮುಂದೆ ಸಮಾಜ ಕಟ್ಟೋದು ಕಷ್ಟ ಆಗತ್ತಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾನು ಸಮಯ ಬಹಳ ತಗೊಂಡಿದ್ದೇನೆ. ಇನ್ನೊಂದು ಸರಿ ಯಶವಂತಣ್ಣವರೇ ಕರೆಸ್ರಿ, ನಾವು ಬೇಕಿದ್ರೆ ನಿಮಗೆ ಉದ್ಯೋಗ ಮೇಳ ಬೇಕಿದ್ರೆ ಉದ್ಯೋಗ ಮೇಳ ಮಾಡ್ಕೊಡ್ತೀವಿ. ಯುವಕರು ಓದ್ ಕಲ್ತಿದ್ರೆ ಯಾರಿಗೆ ಕೆಲಸ ಇಲ್ಲ, ನಮಗೆ ಒಂದು ಅವಕಾಶ ಕೊಡಿ, ಅವರಿಗೆ ಕೆಲಸ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನೀವು ನಮ್ಮನ್ನ ಕರೆಸಿ ಸನ್ಮಾನ ಮಾಡಿ ಪೇಟ ಕೊಟ್ಟು ಕಟ್ ಕತ್ತಿ ಕೊಡೋದಕ್ಕಷ್ಟೇ ದಯಮಾಡಿ ಇಟ್ಕೋಬೇಡಿ ಅಂತ ನಿಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೀವಿ. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ನಾವಿಲ್ಲಿ ಬಂದು ಭಾಷಣ ಮಾಡ್ತಾ ಇದೀವಿ, ಬಹಳ ಸುಲಭ ಮಾಡೋದು. ಆದ್ರೆ ಕಷ್ಟ ಪರಿಸ್ಥಿತಿಯ ನಮ್ಮ ಸಮಾಜ, ಈ ಮಟ್ಟಕ್ಕೆ ಇಲ್ಲಿ ಸಮಾಜ ಬೆಳಿಬೇಕಾಗಿದ್ರೆ ಬಹಳಷ್ಟು ಜನರು ಪ್ರಮುಖರು ಈ ಮಠದಲ್ಲಿ ಈ ಈ ವಿಶೇಷ ಈ ಅಂತ ಊರುಗಳಲ್ಲಿ ನಮ್ಮ ಇರ್ತಕ್ಕಂಥ ಜನಸಂಖ್ಯೆ ಕಮ್ಮಿ ಇದೆ. ಆ ಜನಸಂಖ್ಯೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣಕ್ಕೆ ಅಚ್ಚುಕಟ್ಟಾಗಿ ಇಂಥ ಒಂದು ಭವನವನ್ನು ತಾವೆಲ್ಲ ನಿರ್ಮಾಣ ಮಾಡಿದಿರಿ. ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳಿಗೆ ಎಲ್ಲರೂ ಏನು ಕಷ್ಟ ಬಿದ್ದು ಇಲ್ಲಿವರೆಗೆ ಈ ಸಮಾಜನ ತಾವು ತಂದಿದ್ದೀರಿ. ನಾನು ನಿಜಕ್ಕೂ ನನ್ನ ಮನದಾಳಿಂದ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಬಯಸ್ತೀನಿ.